ఎలక్షన్ గెలిసి అసెంబ్లీ ఎలక్షన్ కి మనమంతా శత ప్రయత్నం చేసి ఓట్లు వేసినా కూడాను ఆయన తక్కువ మెజారిటీలో ఓడినాడు అయినా కూడాను ఆయన ఈ తాలూకు నిడకుండా ఈ తాలూకు సేవ చేసుకుని కంటిన్యూస్ గా వస్తా అనడం ఈ పొద్దు ఆయన మీ గురించి మాట్లాడతారు రెండు మంది కాంగ్రెస్ పార్టీకి ఈ ఎన్నిక మీదంతా ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದ ಗೌತಮನವರ ಅಣ್ಣನವರ ಧರ್ಮಪತ್ನಿಯಾದ ಸದ್ಮಗನವರೇ ಮತ್ತು ಕುಟುಂಬದ ಎಲ್ಲರೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮತ್ತು ಅಂಬೇಡ್ಕರ್ನವರ ಎಲ್ಲ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದರೆ ಮತ್ತು ಪತ್ರಿಕಾ ಮಿತ್ರರೇ ಲೋಕಸಭೆ ಚುನಾವಣೆಯ ಮತಯಾಚನೆ ಮಾಡಕ್ಕೆ ಚುನಾವಣಾ ಪ್ರಚಾರ ಕಾರ್ಯವನ್ನು ನಾವು ಎಬ್ಬನಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಪಂಚಾಯತ್ಗಳು ಮತ್ತು ಹೋಬಳಿ ಮಟ್ಟದಲ್ಲಿ ಮುಗಿಸಿಕೊಂಡು ನಿನ್ನೆಯಿಂದ ನಿನ್ನೆಯಿಂದ ನಮ್ಮ ಗುಲ್ಬಾಗಲ್ ಪಟ್ಟಣದ ಎಲ್ಲ ಬೀದಿ ಬೀದಿಗಳಲ್ಲಿ ಎಲ್ಲ ನಾವು ಮನೆ ಮನೆಗೂ ಮತ ಪ್ರತಿ ವಾರ್ಡ್ಗೂ ಭೇಟಿ ಮಾಡುವ ಮುಖಾಂತರ ಪ್ರತಿ ಮನೆಗೂ ಮತಯಾಚನೆ ಮಾಡುವ ಮುಖಾಂತರ ನಾವತ್ತು ಇವತ್ತು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದು ಇವತ್ತು ಈ ಅಂಬೇಡ್ಕರ್ ನಗರಕ್ಕೆ ಇವತ್ತು ಮತಯಾಚನೆ ಮಾಡಲು ಈಗ ಬಂದಿದ್ದೀವಿ ನಾವು ಕರ್ನಾಟಕದ ಸರ್ಕಾರದ ಐದು ಗ್ಯಾರಂಟಿಗಳ ಗ್ಯಾರಂಟಿಗಳನ್ನು ಸ್ವೀರಕ್ಷೆಯಾಗಿ ಇಟ್ಟುಕೊಂಡು ಮತ್ತು ನಮ್ಮ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯಿಂದ ಈ ಐದು ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಇನ್ನೂ ನಿಮಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಗಣ್ಯರೆಲ್ಲ ಈಗಾಗಲೇ ನಿಮಗೆ ತಿಳಿಸಿರುತ್ತಾರೆ ಅದರಿಂದ ದಯವಿಟ್ಟು ಈ ಗ್ಯಾರಂಟಿಗಳನ್ನು ನಾವು ಮುಂದುವರಿಸಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಗುತ್ತಿಗೆ ಕೈ ಗುತ್ತಿಗೆ ಮತ ಹಾಕಿದ್ರೆ ಮಾತ್ರ ಈ ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿಗಳನ್ನು ಮುಂದುವರ್ಸಕ್ ದಯವಿಟ್ಟು ನೀವು ಯಾರೋ ಬೇರೆ ಪಕ್ಷದವರು ಬಂದು ನಿಮಗೆ ಇಲ್ಲದ ಸಲಹೆಗಳನ್ನು ಕೊಟ್ಟು ಬೇರೆ ಬೇರೆ ಏನೇನಾದ್ರು ಹೇಳ್ತಾರೆ ನೀವು ದಯವಿಟ್ಟು ಇದೆಲ್ಲ ಇರೋದು ನೋಡಿ ಎಲ್ಲ ಬಡವರೇ ಇದ್ರ ನಮ್ಗೆಲ್ಲ ಗೊತ್ತಾಗ್ತದೆ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲರೂ ಬಡವರೇ ಇದ್ರ ಈ ಬಡತನ ಹೋಗ್ಬೇಕಂತಂದ್ರೆ ಈ ಗ್ಯಾರಂಟಿ ಸ್ಕೀಮ್ಗಳು ಇನ್ನೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಯಬೇಕು ಈ ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕಾದ್ರೆ ನೀವೆಲ್ಲರೂ ಯಾರ ಮಾತುಗೂ ಕಿವು ಮಾಡದೆ ನೀವು ಕಾಂಗ್ರೆಸ್ ಪಕ್ಷಕ್ಕೇ ಮತ ಕೊಡಬೇಕು ನೀವು ದಯವಿಟ್ಟು ಯಾರ ಮಾತು ಮಾತುಗಳನ್ನು ಕೇಳಬೇಡಿ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಿಮ್ಮ ರಿಲೇಷನ್ಗಳಲ್ಲಿ ಇನ್ನೂ ನಿಮಗೆ ಗೊತ್ತಿರುವ ಊರುಗಳಲ್ಲಿ ಎಲ್ಲ ಕಡೆನು ನೀವು ಈ ಗ್ಯಾರಂಟಿಗಳ ಬಗ್ಗೆ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಮತಕ್ಕೆ ಓಟ್ ಹಾಕಿ ನಮ್ಮ ಕೆ ವಿ ಗೌತಮ್ ಅವರನ್ನ ಕೈ ಬಲಪಡಿಸಬೇಕು ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಳ್ಬೇಕಂತ ತಮ್ಮಲ್ಲಿ ತಿಳಿಸಿಕೊಳ್ಳುತ್ತೇನೆ ಈ ಎರಡು ಮಾತುಗಳನ್ನ ನಮಗೆ ಅವಕಾಶ ಮಾಡಿಕೊಟ್ಟ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಸುತ್ತ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್